ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಈ ಮುಖಾಂತರ ಆರನೇ ಸ್ಥಾನದಲ್ಲಿದ್ದಂತಹ ವ್ಯಕ್ತಿ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತನೂ ಕೂಡ ಬೇರೆ ಕಂಟೆಸ್ಟೆಂಟ್ಸ್ ಆರನೇ ಸ್ಥಾನದಿಂದ ಆಚೆ ಹೋಗಿರೋದು ಒಂದು ರೀತಿಯಾದಂತಹ ಆ, ಫಲಿತಾಂಶದ ಮೇಲೆ ಯಾವ ರೀತಿಯಾದಂತಹ ಏನಾದರೂ ಅಚ್ಚರಿ ಕಾದಿದೆಯಾ ಅನ್ನುವಂತಹ ಒಂದು ಆ, ಅಚ್ಚರಿ ಏನಾದ್ರೂ ಅಂದರೆ ಒಂದು ಶಾಕಿಂಗ್ ಅಭ್ಯರ್ಥಿ ಯಾರಾದರೂ ಗೆಲ್ತಾರ ಅನ್ನುವಂಥದ್ದು ಇಲ್ಲಿ ಆ, ಕಾಣಸಿಗ್ತದೆ. ಈ ಮುಖಾಂತರ ಆ, ಐ- ಐ- ಐದು ಮತ್ತು ಆರನೇ ಸ್ಥಾನದಲ್ಲಿ ಪೈಪೋಟಿ ಮಾಡ್ತಿದ್ದಂತಹ ರಜತ್ ಮತ್ತು ಭವ್ಯಗೌಡರ ನಡುವೆ ಒಂದು ಪೈಪೋಟಿ ತೀವ್ರವಾಗಿತ್ತು ಮತ್ತು ಅವರ ಕಾಂಟ್ರಿಬ್ಯೂಷನ್ ಕೂಡ ಜಾಸ್ತಿ ಇತ್ತು ಮನೆಯಲ್ಲಿ ಅಂತ ಹೇಳ್ಬೋದು. ಅದ್ರ ಜೊತೆಗೆ ವೋಟಿಂಗ್ ಪ್ಯಾಟರ್ನ್ ಅನ್ನು ನೋಡಿಕೊಂಡು ಬಿಗ್ ಬಾಸ್ ಮನೆಯಿಂದ ಆರನೇ ಸ್ಥಾನದಿಂದ ಆಚೆ ಹೋಗಿದ್ದಾರೆ ಭವ್ಯಗೌಡರು. ಭವ್ಯಗೌಡ ಅವರು ಬಿಗ್ ಬಾಸ್ ಹನ್ನೊಂದರ ಗ್ರ್ಯಾಂಡ್ ಫಿನಾಲಿಂದ ಆಚೆ ಬಂದಿದ್ದಾರೆ. ಈ ಮುಖಾಂತರ ಭವ್ಯಗೌಡ ಅವರು ಆರನೇ ಸ್ಥಾನಕ್ಕೆ ತೃಪ್ತಿ ಪಡಬೇಕಾಗಿದೆ ಅಂತ ಹೇಳ್ಬೋದು. ಈ ಮುಖಾಂತರ ರಜತ್ ಅವರು ಐದನೇ ಸ್ಥಾನದಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಏನಾಗುತ್ತೆ ಫಲಿತಾಂಶ ಅನ್ನುವಂಥದ್ದನ್ನ, ಯಾರಿಗೆ ಈ ಬಿಗ್ ಬಾಸ್ ಹನ್ನೊಂದರ ಟ್ರೋಫಿ ಸಿಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಬ್ಯಾಕ್ ಟು ಬ್ಯಾಕ್ ವೀಡಿಯೋಗಳನ್ನ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ, ಲೈವ್ ಆಗಿ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಯಾರೇನೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಪ್ರಸ್ತುತ ಭವ್ಯಗೌಡ ಅವರು ಗ್ರ್ಯಾಂಡ್ ಫಿನಾಲೆ ಬಿಗ್ ಬಾಸ್ ಹನ್ನೊಂದರಿಂದ ಗ್ರ್ಯಾಂಡ್ ಫಿನಾಲಿಂದ ಆಚೆ ಉಳಿದಿದ್ದಾರೆ. ಈ ಮುಖಾಂತರ ಆಚೆ ಹೋಗಿದ್ದಾರೆ ಮನೆಯಿಂದ ಅನ್ನುವಂಥದ್ದು ಅಷ್ಟೇ ಇದರ ಒಂದು ಈ ವಿಡಿಯೋದ ಒಂದು ಸಾರಾಂಶ. Thank you so much. ಯಾರೆಲ್ಲ ಈ ವಿಡಿಯೋ ನೋಡೋರಿಗೆ ಧನ್ಯವಾದಗಳು. Thank you so much.